ಭಾಸ್ಕರ್ ಧರ್ಮಸ್ಥಳ
ಹಣ ಬಂದ, ಹಣ ಬಂದ, ಹಣ ಬಂದ.
ಸಾಮರಸ್ಯ ಪ್ರಮುಖ ಪುತ್- ವಿಭಾಗದ ಜವಾಬ್ದಾರಿಯಲ್ಲಿದ್ದೇನೆ.
ಏನಿವಾಗ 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 ಏನಿವಾಗ.
ಇತ್ತೀಚಿನ ದಿನಗಳಲ್ಲಿ ಸೌಜನ್ಯನ ಹೋರಾಟ ಗ್ರಾಮ ಗ್ರಾಮದಲ್ಲಿ ನಡೀತಾ ಇದೆ.
ಶಾಕ್ ಆಯ್ತಾ? ಆಗಲೇಬೇಕು.
ಬೇರೆ ಬೇರೆ ರೀತಿಯಲ್ಲಿ ನಮ್ಮ ತೇಜವಧೆ ನಡೆಯುವಂಥ ವ್ಯವಸ್ಥೆಗಳು ನಡೀತಾ ಇದೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾಕೆಂತ ಹೇಳಿದರೆ ಅವನು ಒಬ್ಬರು ವಿಕಾಸಸೌಧಕ್ಕೆ ಬಾಂಬ್ ಇಟ್ಟವರು. ಆ ವಿಕಾಸಸೌಧಕ್ಕೆ ಆ ವಿಕಾಸಸೌಧಕ್ಕೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮೊನ್ನೆ ನಾವು ಅವರನ್ನು ತಡೆದಿದ್ದು ಯಾಕೆ ಅಂತ ಹೇಳಿದರೆ, ಅವರು ಧರ್ಮಸ್ಥಳದಲ್ಲಿ ಇರುವವರು ಎಲ್ಲರೂ ರೇಪಿಸ್ಟುಗಳು ಅಂತ ಹೇಳಿದರು.
ಹತ್ರ ಮುಚ್ಚಿಡೋದಕ್ಕೆ ಸುಳ್ಳು ಹೇಳಬೇಕಾಗಿ ಬರ್ತಿತ್ತು. ಒಂದು ಸುಳ್ಳು ಮರೆಸೋದಕ್ಕೆ ಇನ್ನೊಂದು ಸುಳ್ಳು, ಆ ಸುಳ್ಳನ್ನು ಮರ್ಸೋಕೆ ಮತ್ತೊಂದು ಸುಳ್ಳು.
ನಾಯಲ್ಲಿ ಊಟ ಮಾಡ್ತಿರುವಾಗ ಅವರಲ್ಲಿ ವಿಡಿಯೋ ತೆಗಿತಾ ಇದ್ದಾರೆ ಅಂತ ಹೇಳಿದರು. ನೋಡಿ, ಅವರು ಚಿತ್ರೀಕರಣ ತೆಗೆಯುವುದಕ್ಕೆ ಯಾರ್ದು ಎಲ್ಲಿ ಕೂಡ ಯಾರು ಕೂಡ ನಿಲ್ಲಿಸುವುದಿಲ್ಲ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಆದರೆ ರಾಮ್ ಪೇಜಿ ಅವನು ಬರಲಿಲ್ಲ ಮತ್ತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಯಾಕೆ ಅಂತ ಹೇಳಿದ್ರೆ ಏನು ಚಿತ್ರೀಕರಣ ತೆಗಿತಾರೆ ಅವರು?
ಇಲ್ಲ ಇಲ್ಲ, ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅವರು ಚಿತ್ರೀಕರಣ ತೆಗೆಯುವುದು ಏನು ಅಂತ ಹೇಳಿದ್ರೆ ಮರು ಸೃಷ್ಟಿ ಮಾಡುವುದಂತೆ.
ಇವ್ರಿಗೆ ಏನ್ ಬಂದಿದ್ದು ದೊಡ್ಡರಾಗ?
ಮರು ಸೃಷ್ಟಿ ಮಾಡಲಿಕ್ಕೆ ಎಂಥದ್ದು ಪಿಚ್ ಇದು ಮಾಡುದಾ? ಅವರು ಅದನ್ನು ಮರು ಸೃಷ್ಟಿ ಮಾಡಿ ಈಗ ಮರು ಸೃಷ್ಟಿಯಲ್ಲಿ ತೋರಿಸ್ತಾ ಇದ್ದಾರೆ ಎಲ್ಲ. ನೋಡಿ, ಅವನು ಇಂಥ ದಿವಸ ಹೀಗೆ ಮಾಡಿದ್ದಾನೆ, ಅವನು ಹೀಗೆ ಆಗಿದೆ, ರೇಪ್ ಆಗಿದೆ ಅಂತೆಲ್ಲ ಮರು ಸೃಷ್ಟಿ ಮಾಡ್ತಾ ಇದ್ದಾರೆ.
ಸ್ವಲ್ಪ ಸುಮ್ಮನೆ ಪಂಚಸಂಧಿಯಲ್ಲಿ ಪಟಾಪಟಿ ಚಡ್ಡಿ ನೋಡಿದಾಗಲೇ ಗೊತ್ತಾಯ್ತು.
ಅವರು ಮೊದಲಿನ ಪೊಲೀಸ್ ಆಫೀಸರ್ನವರೆಲ್ಲ ಮಾಡಿದ ಸೃಷ್ಟಿ ಇದು ಬರ್ದದ್ದು ಅಲ್ಲ, ಅವರು ತಗೊಂಡಂಥ ಎಫ್ ಐ ಆರು ಅದೆಲ್ಲ ಸುಳ್ಳ. ಸುಳ್ಳಾಗುದಾದ ಆಗಿದ್ದಿದ್ರೆ ಹನ್ನೆರಡು ವರ್ಷ ಹೋಗ್ಬೇಕಿತ್ತ, ಅಷ್ಟು ಹನ್ನೊಂದು ವರ್ಷ ಹೋಗ್ಬೇಕಿತ್ತ?
What nonsense you are talking?
ಇದರ ಸೆಕೆಂಡ್ ಆಲ್ಟರ್ನೇಟಿವ್ ಏನು? ವಿಕ್ಟಿಮ್ ಸತ್ತು ಹೋದ್ರೆ ಮತ್ತೆ ಯಾರು ಹೇಳಬೇಕು? D N A, vaginal swab. Vaginal ಸ್ವಾಬ್ನಲ್ಲಿ semen collection ಇರ್ತದೆ. ಇವ್ರು ಅದನ್ನೇ ಫೇಲ್ ಮಾಡಿದ್ರು, ಬೇಕಂತಲೇ ಹತ್ತು ದಿನ ಆದ್ಮೇಲೆ ಕಳ್ಸ್ಕೊಂಡು.
ಅಷ್ಟು ಹನ್ನೊಂದು ವರ್ಷ ಹೋಗ್ಬೇಕಿತ್ತ?
ಮಾತಾಡೋದಲ್ವೋ, ನಿನಗೆ ಉಗಿದು ಉಪ್ಪು ಹಾಕಿದ್ರು ಈ ಜನ್ಮಕ್ಕೆ ಬುದ್ಧಿ ಬರೋದಿಲ್ಲ.
ನಾನು ಹೇಳುವಂಥ ವಿಚಾರ ಏನಂತ ಹೇಳಿದ್ರೆ, ಎಲ್ಲ ಕಡೆ ಹೋದರೆ ನನ್ನ ಫ್ಯಾಮಿಲಿಯನ್ನು ತೇಜವಧೆ ಮಾಡುದು, ನನ್ನ ಮಗಳ ಬಗ್ಗೆ ತೇಜವಧೆ ಮಾಡುದು.
Why why I don't understand.
Wait a minute.
ಮಾಡಿ ಎಲ್ಲ ರೇಪ್ ಮಾಡಿ ಏನ ನೇತಾಡ್ತದೆ ಅಂತ ಹೇಳಿದ ಬ್ಯಾವರ್ಸಿ ಅವಳು. ಅವಳು ಎದ್ದೇಳಿದಲ್ಲ, ಅವಳ ಮಗಳನ್ನು ಮೂರು ಜನ ತಿರುಗಲಿಗೆ ಕಳಿಸ್ಲಿಲ್ಲ ಅವಳು. ಬ್ಯಾವರ್ಸಿ ಅವಳು, ಅವಳು ಎದ್ದೇಳಿದಲ್ಲ, ಅವಳ ಮಗಳನ್ನು ಮೂರು ಜನ ತಿರುಗಲಿಗೆ ಕಳಿಸ್ಲಿಲ್ಲ ಅವಳು.
ನಮಗೆಲ್ಲ ಗೊತ್ತಾಗೋಯ್ತು.
ಒಬ್ಬ ನಾನೊಬ್ಬ ಏನಂತ ಹೇಳಿದ್ರೆ ನನ್ನ ಶರೀರದ ಬಗ್ಗೆ, ನನ್ನ ಕಾಯಿಲೆಯ ಬಗ್ಗೆ ತೇಜವಧೆ ಮಾಡುದು.
ಇನ್ನು ಮುಂದೆ ನಮ್ಮ ಗುರುಗಳು ಬೀಜ ಮಂತ್ರವನ್ನು ಹೇಳಿಕೊಡುತ್ತಾರೆ.
ಅವನು ಎಂತ ತೊಟ್ಟೆ ಕಟ್ಟಿಕೊಂಡು ಓಡ್ ಹೋಗ್ತಾ ಇದ್ದಾನೆ, ಹಾಗೆ ಹೀಗೆ ಅಂತ ಏನೇನು ಹೇಳ್ತಾ ಇದ್ದಾರೆ. ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ, ಯಾರಿಗೂ ತೊಂದರೆ ಕೊಡಲಿಲ್ಲ.
ಅಚ್ಚಾ, ಹಮ್ಕೋ ಸಿಖಾ ರಿಯಾ ಹೈ.
ಬುಲ್ಡೋಸರ್ ಬೇಜಾನ್ ಬಿಲ್ಡಪ್ ಕೊಡ್ತಾವನಲ್ಲ.